ಫೋಟೋನ ತಂದು ತೋರಿಸ್ತೀನಿ ಸರ್, ಇಲ್ಲೇ ಇದೆ.
ನಾ ಬಂದಾಗ
ಇಂದು ಪಾವಗಡ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಗೋವಿಂದ ಎಂ ಕಾರಜೋಳ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ತಮ್ಮ ಇಲಾಖಾ ಯೋಜನೆಗಳು ಮತ್ತು ಕಾರ್ಯ ಪ್ರಗತಿಯ ಬಗ್ಗೆ ವಿವರಣೆ ಮಾಡಿದರು. ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಅಧಿಕಾರಿಯ ತಾರತಮ್ಯದ ಬಗ್ಗೆ ಉಲ್ಕೆ ಬಂದಿದ್ದು, ಇಂತಹ ಘಟನೆ ಪುನರಾವರ್ತಿಯಾಗಬಾರದು ಎಂದು ಸಂಸದರು ಅಧಿಕಾರಿ ಮಾರುತಿ ಪ್ರಸಾದ್ ಅವರಿಗೆ ಸೂಕ್ತ ಸೂಚನೆ ನೀಡಿದರು.
ಇನ್ನು ನಿಮ್ದು ಇಲ್ಲಿ ಫಸ್ಟ್ ಕ್ವಾರ್ಟರ್ದಾಗ ಏನಾಗೋದಿಲ್ಲ, ಇವ್ರು ನಿಮ್ಮ ಮೇಲೆ ಇಲ್ಲ, ಅವ್ರ ಮೇಲೆ ಆ ಥರ ಮಾಡ್ಬೇಕು. ಸರಿ ಅಲ್ಲ. ನೀವು ಅಧಿಕಾರಿ, ಯಾರು ಬರಲಿ ಯಾರು ಹೋಗ್ಲಿ, ಸರ್ಕಾರದ ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡೋದು ಎಲ್ಲರಿಗೂ ಸರಿಯಾಗಿ ಮಾಡೋದು ಮಾಡ್ಬೇಕು, ಪಾರ್ಶಾಲಿಟಿ ಮಾಡಬಾರ್ದು. ಸರ್ಕಾರಗಳು ಬರ್ತಾವ ಹೋಗ್ತಾವ, ಪಕ್ಷಗಳ ಅಧಿಕಾರಕ್ಕೆ ಬರ್ತಾವ ಹೋಗ್ತಾವ, ಆದ್ರೆ ಸರ್ಕಾರ ಅಂತಕ್ಕಂಥದ್ದು ಕರ್ನಾಟಕ ಸರ್ಕಾರ ನಿರಂತರವಾಗಿರ್ತದೆ. ನೀವು ನಿರಂತರವಾಗಿರೋರು ಅಧಿಕಾರಗಳು, ಆ ಕೆಲಸ ಮಾಡ್ಬೇಕು, ಅದನ್ನ ಮಾಡ್ಬೇಕು. ಮಾಡಬೇಡ ಅಂತ ಹೇಳಿದ್ ನನಗೆ ಅವರು ನನಗೆ ಬರ್ಕೊಟ್ಟ.
ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆಯಿಂದ ಜನತೆ ಪರದಾಡುತ್ತಿರುವ ಹಿನ್ನೆಲೆಯಲ್ಲಿ ಈ ಸಮಸ್ಯೆಗೆ ಡಾಕ್ಟರ್ ಕಿರಣ್ ಅವರೇ ಕಾರಣರಾಗಿದ್ದಾರೆ ಎಂಬ ಕಂಪ್ಲೇಂಟ್ ಬಗ್ಗೆ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಶಿಕ್ಷಣ ಕ್ಷೇತ್ರದ ಬಗ್ಗೆ ಪರಿಶೀಲನೆ ನಡೆಸಿದ ಸಂಸದರು ಈ ಬಾರಿಗೆ ಎಸ್ಎಸ್ಎಲ್ಸಿ ಫಲಿತಾಂಶ ತೃಪ್ತಿಕರವಾಗಿಲ್ಲವೆಂದು ಬಿಇಒ ಇಂದ್ರಾಣಂ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡು ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ಕ್ರಮ ಕೈಗೊಳ್ಳುವಂತೆ ಹೇಳಿದರು. ಹಾಗೆ ಕೃಷಿ ಇಲಾಖೆಯ ಎಡಿ ಅಜಯ್ ಕುಮಾರ್ ಮತ್ತೆ ಸಿಡಿಪಿಒ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡ ಸಂಸದರು ತಾಲೂಕಿನ ಇಪ್ಪತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುವ ಕುರಿತು ಗಂಭೀರತೆ ತೋರಿಸಿ ತ್ವರಿತ ಪರಿಹಾರ ಕ್ರಮ ಕ್ರಮ ಕೈಗೊಳ್ಳಲು ಸೂಚಿಸಿದರು.
ಅದಾದ್ಮೇಲೆ ಪಿ ಎಚ್ ಸಿಗಳನ್ನ ಯಾವ ಸರ್ಕಾರ ಮಾಡಿಲ್ಲ. ಈಗ ಆಗಬೇಕು ಅನ್ನೋದು ಎಷ್ಟು ಇರ್ತದೆ ಅಂತ ಹೇಳಿ
ಸಭೆಯಲ್ಲಿ ತಹಶೀಲ್ದಾರ್ ವರದರಾಜು, ಇಒ ಜಾನಕಿರಾಮ್ ಸೇರಿದಂತೆ ಎಲ್ಲ ಇಲಾಖೆಗಳ ಪ್ರಮುಖ ಅಧಿಕಾರಿಗಳು ಭಾಗವಹಿಸಿದ್ದರು.
ನಾಲ್ಕು ಪಾಪ್ಯುಲೇಷನ್ಗೆ ಅನುಗುಣವಾಗಿ ಇನ್ನು ನಾಲ್ಕು ಅಡಿಷನಲ್ ಪಿ ಎಚ್ ಸಿಗಳು ಜರೂರತ್ ಅದ. ಪಿ ಎಚ್ ಸಿಗಳನ್ನ ಎಲ್ಲಿ ಆಗ್ಬೇಕು ಅನ್ನೋದು ಐಡೆಂಟಿಫೈ ಮಾಡಿ ಕೊಡ್ಬೇಕಲ್ಲ.
ಹಾಂ ಸರ್, ಕಳೆದ ಸಾಲಿನಲ್ಲಿ ಸರ್ ನಮಗೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಆರು ಹೆಕ್ಟೇರ್ನಷ್ಟು ಬಿತ್ತನೆ ಆಗಿತ್ತು ಸರ್. ಈಗ ನಮ್ದ್ರಲ್ಲಿ ಏನಂದ್ರೆ ಸರ್, ಬೇಜಾರಾಗಿ ಬೀಳ್ ಜಾಸ್ತಿ ಬರೋ ಸರ್, ಲಾರ್ಜ್ ಹೋಲ್ಡಿಂಗ್ ಇರೋದ್ರಿಂದ ನಮಗೆ ಫಾರ್ಮರ್ ಸಂಖ್ಯೆ ಬರೋ ಸರ್ ಮೂವತ್ತ್ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಜನ ಬರ್ತಾರೆ ಸರ್ ನಮ್ಮದ್ರಲ್ಲಿ. ಈಗ ಅದರಲ್ಲಿ ಮೇಜರ್ ನಮಗೆ ಗೂಳೆ ಹೋಗುವಂಥದ್ದು ಸರ್ ಈಗ.
Water supply.
Sir, ಈ mini water supply close sir, sir budget close sir. ಇದು ಆಫ್ ಮಾಡ್ತಾ ಇದೀವಿ ಸರ್. ಎಕ್ಸಿಸ್ಟಿಂಗ್ ಬೋರ್ವೆಲ್ ಎಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಆನ್ ಮಾಡ್ಕೊತಾ ಇದ್ದಾರೆ ಸರ್. ಎಕ್ಸಿಸ್ಟಿಂಗ್ ಡೈರೆಕ್ಟ್ ಕನೆಕ್ಷನ್ ಇದ್ದಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಗಭದ್ರಾ ನೀರು ಬಂದ್ ಮಾಡಕ್ಕೆ ನಮ್ಮ ಜೆ ಜೆ ಕನೆಕ್ಷನ್ ಮಾಡಕ್ಕೆ ಓವರ್ ಟ್ಯಾಂಕ್ ಇಂದ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಹಳೆ ಎಕ್ಸಿಸ್ಟಿಂಗ್ ಪೈಪ್ ಲೈನ್ ಇದ್ದಲ್ಲಿ ಸ್ವಲ್ಪ ವಾಲ್ ತಿರುಗಿ ಬಿಟ್ಕೋತಾ.